Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಎಂಬತ್ತಾರನೇ ಅಧ್ಯಾಯ ಐದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕರ್ತನೇ, ನೀನು ಒಳ್ಳೆಯವನು, ಕ್ಷಮಿಸುವವನು, ನಿನಗೆ ಮೊರೆ ಇಡುವವರಲ್ಲಿ ಕೃಪಾಪೂರ್ಣನು ಆಗಿದ್ದೀಯಲ್ಲ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಏನಾಗಿದ್ದಾರೆ? ಕ್ಷಮಿಸುವವರು, ಒಳ್ಳೆಯವರು, ಅಷ್ಟು ಮಾತ್ರವಲ್ಲ, ಮೊರೆ ಇಡುವವರಲ್ಲಿ ಕರುಣೆ ಉಳ್ಳವರು, ಕನಿಕರ ಉಳ್ಳವರು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಜೀವಿತದಲ್ಲಿ ಕೃಪಾಪೂರ್ಣನಾಗಿದ್ದಾನೆ. ನಾವು ಮೊರೆ ಇಡುವಾಗ ಆತನು ಕೃಪಾಭರಿತನಾಗಿದ್ದಾನೆ. ನಾವು ಎಷ್ಟೋ ಸಾರ್ತಿ ನಾವು ನೆನೆಸ್ತೇವೆ, ನನ್ನ ತಪ್ಪನ್ನ ಯಾರು ಕ್ಷಮಿಸುತ್ತಾರೆ, ನನ್ನ ತಪ್ಪುಗಳನ್ನು ಯಾರ ಮುಂದೆ ನಾನು ಅರಿಕೆ ಮಾಡಬೇಕು, ಈ ರೀತಿಯಾಗಿರುವಂತಹ ಒಂದು ದೋಷವನ್ನು ಮಾಡಿದ್ದೇನೆ, ಒಂದು ದೊಡ್ಡ ತಪ್ಪುಗಳನ್ನೇ ನಾನು ಮಾಡಿದ್ದೇನೆ, ನಾನು ಈ ತಪ್ಪನ್ನು ನಾನು ಯಾರ ಮುಂದೆ ಒಪ್ಪಿಕೊಳ್ಳಬೇಕು ಎಂದು ಅನೇಕ ವಾರ್ತೆ ನಾವು ನೆನೆಸ್ತೇವೆ. ಆದರೆ ಪ್ರೀತಿ ಉಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ನಾವು ಮಾಡಿರುವಂತಹ ತಪ್ಪುಗಳನ್ನು ಕರ್ತನ ಸಮ್ಮುಖದಲ್ಲಿ ಇಡಬೇಕು. ಸ್ವಾಮಿ, ನಿನಗೆ ವಿರೋಧವಾಗಿಯೂ ಪರಲೋಕ ರಾಜ್ಯಕ್ಕೆ ವಿರೋಧವಾಗಿಯೂ ನಾನು ತಪ್ಪನ್ನು ಮಾಡಿದ್ದೇನೆ, ನೀನು ಕೃಪಾಪೂರ್ಣನು ಸ್ವಾಮಿ, ಮೊರೆ ಇಡುವವರಲ್ಲಿ ನೀನು ಕೃಪಾಪೂರ್ಣನಾಗಿದೆಯಾ, ನನ್ನ ಈ ಪ್ರಾರ್ಥನೆಯನ್ನು ಕೇಳಿ ನೀನು ಕೃಪೆಯನ್ನು ತೋರಿಸಿ ದೇವರೇ, ಮನ ಮರುಗಿ ನನ್ನ ಈ ಒಂದು ತಪ್ಪನ್ನು ಕ್ಷಮಿಸು ಸ್ವಾಮಿ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ದೋಷಗಳನ್ನು, ನಮ್ಮ ಪಾಪಗಳನ್ನು ಕ್ಷಮಿಸುವವನಾಗಿದ್ದಾನೆ. ಆತನು ಒಳ್ಳೆಯವನಾಗಿದ್ದಾನೆ. ತಾನು ಸುರಿಸಿದಂತಹ ತನ್ನ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಮ್ಮ ತಪ್ಪುಗಳನ್ನು, ಪಾಪಗಳನ್ನು ಎಲ್ಲಿಡಬೇಕು? ಕರ್ತನ ಸಮ್ಮುಖದಲ್ಲಿಟ್ಟು ಅವುಗಳನ್ನು ಅರಿಕೆ ಮಾಡಿ ದೇವರ ಕೃಪೆಯನ್ನು ತಿರುಗಿ ಹೊಂದಿಕೊಂಡು ನಾವು ನಡೆದು ಹೋಗಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸಿರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ, ನಿನ್ನ ಜನರನ್ನು ಕ್ಷಮಿಸಿ, ನಿನ್ನ ಜನರ ಜೀವಿತದಲ್ಲಿ ನಿನ್ನ ಕೃಪಾಪೂರ್ಣನಾಗಿ ನಡೆದು ಹೋಗುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.